ಬ್ರೈನೊ ಬ್ರೈನ್ ಇಂಟರ್ ನ್ಯಾಷನಲ್ ದುಬೈ ಸಂಸ್ಥೆಯ ವತಿಯಿಂದ ಇತ್ತೀಚೆಗೆ ಚೆನ್ನೈನ ಚೆನ್ನೈ ಟ್ರೇಡ್ ಸೆಂಟರ್ ಸಭಾಂಗಣದಲ್ಲಿ ನಲವತ್ತಾರನೇ ರಾಷ್ಟ್ರ ಮಟ್ಟದ ಬ್ರೈನೋ ಬ್ರೈನ್ ಸ್ಪರ್ಧೆ ಆಯೋಜಿಸಲಾಗಿತ್ತು ಮಡಿಕೇರಿಯ ಬ್ರೈನೋ ಬ್ರೈನ್ ಕೇಂದ್ರದ ಮಕ್ಕಳು ಚಾಂಪಿಯನ್ ಟ್ರೋಫಿಯನ್ನು ಮುಡಿಗೇರಿಸಿಕೊಳ್ಳುವ ಜೊತೆಗೆ ಚಿನ್ನ ಮತ್ತು ಬೆಳ್ಳಿಯ ಪದಕ ಗಳಿಸಿದ್ದಾರೆ ಭಾರತದ ಮುನ್ನೂರ ನಲವತ್ತು ಕೇಂದ್ರಗಳಿಂದ ಒಟ್ಟು ಎಂಟು ಸಾವಿರ ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು ಕೇವಲ ಮೂರು ನಿಮಿಷದಲ್ಲಿ ವಿವಿಧ ರೀತಿಯ ಲೆಕ್ಕಗಳನ್ನು ಅತಿ ಚುರುಕಾಗಿ ಮಾಡುವ ಮೂಲಕ ಮಡಿಕೇರಿ ಬ್ರೈನ್ ಕೇಂದ್ರದಿಂದ ಭಾಗವಹಿಸಿದ ಎಲ್ಲಾ ಇಪ್ಪತ್ತೆಂಟು ಮಕ್ಕಳು ವಿವಿಧ ವಿಭಾಗಗಳಲ್ಲಿ ವಿಜೇತರಾಗಿದ್ದಾರೆ ಹದಿನೆಂಟು ಚಾಂಪಿಯನ್ ಟ್ರೋಫಿ ಏಳು ಚಿನ್ನದ ಪದಕ ಮತ್ತು ಮೂರು ಬೆಳ್ಳಿಯ ಪದಕಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಸಾಧನೆಯ ಹೆಗ್ಗಳಿಕೆಯು ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಸಲ್ಲಬೇಕು ಈ ಅದ್ಭುತ ಯಶಸ್ಸಿಗೆ ಕಾರಣಕರ್ತರಾದ ಮಕ್ಕಳಿಗೆ ಹಾಗೂ ಮುತುವರ್ಜಿ ವಹಿಸಿದ ಪೋಷಕರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತರಬೇತುದಾರರಾದ ಮಾಪಂಗಡ ಕವಿತಾ ಕರುಂಬಯ್ಯ ತಿಳಿಸಿದ್ದಾರೆ Uh, hi, I'm uh, Kavita Karbaya, Faculty and Franchisee of uh, Braino Brain Madikeri. I've been running the center for the past uh, 20 years. Um, we recently participated in the national-level uh, competition, Brain o Brain competition in Chennai. It happened at the Trade Center, and uh, around 8,000 plus children from over 340 centers participated in this competition. Madikeri center participated with uh, 28 children and we eventually won 18 champion trophies seven gold me um, uh, topper medals and three silver topper, topper medals it was a great feeling wonderful and satisfying feeling but because all my children got the medals it was a 100% success i uh, give the entire credit of this competition to each and every child who participated in that three minutes, all these children, and to the parents who took the initiative, took the children to Chennai, supported me in all ways to make this possible. Thank you very much. We made a wonderful team of parents, supportive parents, children, and me. Also, I would like to thank Harshita, who took my place since I didn't go to Chennai. She took my place, made the children comfortable. Pariksha's mom, she made things work well with the other parents. Thank you very much for doing it. ಸಂಸ್ಥೆಯ ವಿದ್ಯಾರ್ಥಿಗಳಾದ ನಿಲ್ಹಾ ಜೆ ತಾರಕನ್ ಐಡೆನ್ ಜಿ ತಾರಕನ್ ಹರ್ಷಿಣಿ ಎಂ ಕೆ ಲಿವ್ಯಾ ಸುನೀತ್ ಕುಮಾರ್ ಆರಾಧ್ಯ ಕೆಸಿ ದ್ರುಪದ್ ಪಿ ಮಣಿಕೋತ್ ಜಾರ್ಜ್ ಮ್ಯಾಥ್ಯೂ ನಮನ್ ಎಂ ಗೌಡ ಲಿಖಿತ್ ಸೋಮಣ್ಣ ಕೆಎಲ್ ಅನ್ವಿತ್ ಎಸ್ ಆರುಷಿ ಕೆಸಿ ದಿಯಾ ವೈಭಿ ಜಶ್ವಿತಾ ತಂಗಮ್ಮ ಎಪಿ ಸಮರ್ಥ್ ಗಣಪತಿ ಎಸ್ಕೆ ಶ್ರೀಹಾನ್ ಸಂಜಯ್ ಜಿತ್ತಿ ಲಾಕ್ಷಿತಾ ಬಿಆರ್ ಪ್ರಥಮ್ ಚಿನ್ನಪ್ಪ ಬಿಎಲ್ ವಂಶಿ ಕೆಎಂ ಚಾಂಪಿಯನ್ ಟ್ರೋಫಿ ಪಡೆದಿದ್ದಾರೆ ಕನಿಷಾ ಸುನೀತ್ ಕುಮಾರ್ ರಿಯಾನ್ ಪೊನ್ನಪ್ಪ ಬಿಡಿ ಆಲೂಫ್ ಎ ಆರ್ ಮಿಯಾ ಅರುಣ್ ಎಸ್ ಕೆ ಪರಾಗ್ ದೇವಯ್ಯ ದೀಕ್ಷಾ ಭರತ್ ಎನ್ ಶಾನ್ ಪ್ರಥಮ್ ಬಿಆರ್ ಚಿನ್ನದ ಪದಕ ಗಳಿಸಿದ್ದು ಪರೀಕ್ಷಾ ಎ ಎಲ್ ಜೋನಾ ಮರ್ತಾ ಹಾಗೂ ನಿಮ್ಷೆ ಕೆಎಂ ಬೆಳ್ಳಿ ಪದಕ ಪಡೆದುಕೊಂಡಿದ್ದಾರೆ ಈ ಸಾಧನೆಯ ಕುರಿತಾಗಿ ವಿಜೇತ ಮಕ್ಕಳು ಮತ್ತು ಅವರ ಪೋಷಕರು ಮಾಧ್ಯಮದೊಂದಿಗೆ ಖುಷಿ ವ್ಯಕ್ತಪಡಿಸಿದ್ದಾರೆ ಹಲೋ Uh, in June uh, 15, my children joined to Abacus class and uh, July 27th, they participated in state level competition and they became champion. And this is the second time in Chennai national uh, competition. Uh, they got a trophy and as well as gold medal. Uh, the, this credit goes to Kavita Karambaya. I would like to thank Kavita for this achievement. ಆ್ಯಂಡ್ ಐ ವುಡ್ ಲೈಕ್ ಟು ಕಂಗ್ರ್ಯಾಚುಲೇಟ್ ಅವರ್ ಆಲ್ ಚಿಲ್ಡ್ರನ್ ಫಾರ್ ದೇ ಸಕ್ಸಸ್ ಶಿಪ್ ಅಂತ ಹೇಳಿ ಪರೀಕ್ಷಾದ ಪೇರೆಂಟ್ ಈ ಸಲ ನನ್ನ ಮಗಳು ನ್ಯಾಷ್ನಲ್ ಲೆವೆಲಲ್ಲಿ ಪಾರ್ಟಿಸಿಪೇಷನ್ ಮಾಡಿ ಸಿಲ್ವರ್ ಮೆಡಲ್ ತೊಗೊಂಡಿದ್ದಾಳೆ ತುಂಬ ಖುಷಿಯಾಯಿತು ಎಲ್ಲ ಮಕ್ಳೊಟ್ಟಿಗೆ ಹೋಗಿ ಮತ್ತು ಒಳ್ಳೆ ಎಕ್ಸ್ಪೀರಿಯನ್ಸ್ ಎಲ್ಲ ಮಕ್ಳಿಗೂ ಈ ಚಾನ್ಸ್ ಸಿಗಬೇಕು ದೆನ್ ತುಂಬ ಥ್ಯಾಂಕ್ಸ್ ಕವಿತಾ ಆಂಟಿಗೆ ಥ್ಯಾಂಕ್ ಯು ಹೇಳ್ಬಿಟ್ಟು ನನ್ನ ಮಗ ಅನ್ವಿತ್ ಎಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಕೋಚಿಂಗ್ ತಗೊಳ್ತಾ ಇದ್ದಾನೆ ಸೊ ಮೊದಲು ರೀಸೆಂಟಾಗಿ ಬೆಂಗಳೂರಲ್ಲಿ ಸ್ಟೇಟ್ ಲೆವೆಲ್ ಕಾಂಪಿಟೇಷನಲ್ಲಿ ಗೋಲ್ಡ್ ಮೆಡಲ್ ಮತ್ತು ಈಗ ಚೆನ್ನೈನಲ್ಲಿ ಸಮೇತ ಚಾಂಪಿಯನ್ ತಗೊಂಡ ಇದಕ್ಕೆ ಕಾರಣ ಮೇಡಮ್ ಕರುಂ ಕವಿತಾ ಕರುಂಬಯ್ಯ ಮೇಡಮ್ಗೆ ಎಲ್ಲ ಕ್ರೆಡಿಟು ಬಟ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ ಅಷ್ಟು ಜನ ಮಕ್ಕಳನ್ನ ಒಂದು ಹಾಲಲ್ಲಿ ಒಬ್ಬ ಟೀಚರಾಗಿ ಮೈಂಡನ್ನ ಎಲ್ಲ ಮಕ್ಕಳ ಮೈಂಡನ್ನ ಒಂದೇ ಸರಿಯೇ ಕಾನ್ಸಂಟ್ರೇಟ್ ತಗೊಂಡು ಟೀಚ್ ಮಾಡಬೇಕಂದ್ರೆ ಅದು ಸಣ್ಣ ವಿಷಯ ಅಲ್ಲವೇ ಅಲ್ಲ ಆಯಿತಾ ಒಬ್ಬೊಬ್ಬ ಮಕ್ಕಳಿಗೂ ಸಮೇತ ಬರಲಿಲ್ಲ ಅಂತೇಳಿದ್ರೆ ಸಪ್ರೇಟಾಗಿ ಕೂರಿಸಿ ಮತ್ತು ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಟೀಚ್ ಮಾಡ್ತಾರೆ ಸಪ್ರೇಟ್ ಎಕ್ಸ್ಟ್ರಾ ಕ್ಲಾಸ್ ಎಕ್ಸ್ಟ್ರಾ ಟೈಮ್ ಸಮೇತ ಅವರಿಗೆ ಕೊಟ್ಟುಬಿಟ್ಟು ಟೀಚ್ ಮಾಡ್ತಾರೆ ಅಷ್ಟು ಮಕ್ಕಳನ್ನು ಈ ಇವತ್ತು ಕೊಡಗಿನಲ್ಲಿ ಅಷ್ಟು ಮಕ್ಕಳಿಗೂ ಯಥೇಚ್ಛವಾಗಿ ಚಾಂಪಿಯನ್ಶಿಪ್ ಬಂದಿದೆ ಚಾಂಪಿಯನ್ಶಿಪ್ ಬರಬೇಕು ಅಂದರೆ ಅದು ಸುಮ್ಮನೆ ಹೇಳೋ ಮಾರ್ದಲ್ಲ ಸೊ ಅಷ್ಟು ಮತ್ತು ಸಿಲ್ವರೇ ಆಗಿರಲಿ ಗೋಲ್ಡೇ ಆಗಿರಲಿ ಯಾವುದೂ ಏನು ಕಡಿಮೆ ಇಲ್ಲ ಮಕ್ಕಳಲ್ಲಿ ಸೊ ಪಾರ್ಟಿಸಿಪೇಟು ಇನ್ನೂ ಯಾರಾದ್ರೂ ಕಡಿಮೆ ಬಂದಿದೆ ಅಂದ್ಕೊಂಡ್ರೆ ಪ್ರಾಕ್ಟೀಸ್ ಜಾಸ್ತಿ ಮಾಡಿ ಅಷ್ಟೇ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಅವ್ರು ಹೇಳ್ಕೊಡೋದ್ರಲ್ಲಿ ಯಾವುದೇ ಆದ ಆಗಲಿ ಇನ್ನೊಂದೇ ಇಲ್ಲ ಮೈ ನೇಮ್ ಇಸ್ ಆದೇಶ ಐ ಗೋಟ್ ಗೋಲ್ ಥ್ಯಾಂಕ್ ಫಾರ್ ಆಂಟಿ ಐ ಎವ್ರಿ ಒನ್ ಮೈ ನೇಮ್ ಇಸ್ ಪರೀಕ್ಷಾ ಥ್ಯಾಂಕ್ ಯು ಫಾರ್ ಆಂಟಿ ಸಪೋರ್ಟಿಂಗ್ ಅಸ್ ಐ ಗೋಟ್ ಅ ಗೋಲ್ ಮ್ಯಾಂಕ್ ಯು ಹಲೋ ಎವ್ರಿ ಒನ್ ಮೈ ನೇಮ್ ಇಸ್ ಹರ್ಷಿನಿ ಎಂ ಕೆ ಆ್ಯಂಡ್ ಸ್ಟಡಿ ಮೀನ್ಸ್ ಸನ್ ಮೈ ಕೈ ಸ್ಕೂಲ್ ಫಿಫ್ತ್ ಸ್ಟ್ಯಾಂಡರ್ಡ್ I went for Chennai competition and I got championship in Chennai competition. Thank you to Kavita Aunty and my parents. Thank you so much. Hello everyone. My name is Shrihan. I am studying in second Chennai. In Chennai, what? I went to the Chennai to write exam, but I feel once difficult and I tried to do. And I got championship. Thank you. Hi everyone. My name is Saradya Kesi. I got champion trophy. I am very happy with champion. I enjoyed well. I thank to Kavita aunty and my parents for their support, and also thank you for Harshita aunty for taking care of us. Thank you. Hello, I'm Mia. I went to the Chennai competition and I got. I'm a gold topper. I'm very thankful to Kavitha She's the whole reason I went to the competition, and I'm also thankful to Harshitanti who helped, really helped me during my three minutes. Thank you. Hi, good evening, all. Myself Gowda. I am a student of Kavitha at ninth level, and I got a championship award. Everything because of Kavitha Thanks for the motivation of Kavitha and thanks to all and all parents who helped me. Thank you. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಆನಂದ್ ಸುಬ್ರಹ್ಮಣ್ಯಂ ತಾಂತ್ರಿಕ ನಿರ್ದೇಶಕ ಅರುಳ್ ಸುಬ್ರಹ್ಮಣ್ಯಂ ಮತ್ತು ಎಲ್ಲ ರಾಜ್ಯದ ಸ್ಥಳೀಯ ವ್ಯವಸ್ಥಾಪಕ ನಿರ್ದೇಶಕರುಗಳು ಉಪಸ್ಥಿತರಿದ್ದರು